ಓಂ ಶಾಂತಿ. ದಿನಾಂಕ 18.4.2024. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಂದೆ ದಾತನಾಗಿದ್ದಾರೆ. ನೀವು ಮಕ್ಕಳು ತಂದೆಯಿಂದ ಏನನ್ನು ಬೇಡುವ ಅವಶ್ಯಕತೆ ಇಲ್ಲ. ಬೇಡುವುದಕ್ಕಿಂತ ಸಾಯುವುದು ಒಳ್ಳೆಯದು ಎಂಬ ಹೇಳಿಕೆ ಇದೆ. ತಂದೆ ದಾತನಾಗಿದ್ದಾರೆ. ನೀವು ಮಕ್ಕಳು ತಂದೆಯಿಂದ ಏನನ್ನು ಬೇಡುವ ಅವಶ್ಯಕತೆ ಇಲ್ಲ. ಬೇಡುವುದಕ್ಕಿಂತ ಸಾಯುವುದು ಒಳ್ಳೆಯದು ಎಂಬ ಹೇಳಿಕೆ ಇದೆ. ಪ್ರಶ್ನೆ: ಯಾವ ಸ್ಮೃತಿ ಸದಾ ಇದ್ದರೆ ಯಾವ ವಿಚಾರದ ಚಿಂತೆ ಅಥವಾ ಚಿಂತನೆ ಇರುವುದಿಲ್ಲ? ಯಾವ ಸ್ಮೃತಿ ಸದಾ ಇದ್ದರೆ ಯಾವ ವಿಚಾರದ ಚಿಂತೆ ಅಥವಾ ಚಿಂತನೆ ಇರುವುದಿಲ್ಲ? ಉತ್ತರ: ಏನು ಕಳೆದು ಹೋಗಿದೆ, ಒಳ್ಳೆಯದು ಅಥವಾ ಕೆಟ್ಟದ್ದು, ಡ್ರಾಮಾದಲ್ಲಿತ್ತು. ಇಡೀ ಚಕ್ರ ಪೂರ್ಣ ಆದ ನಂತರ ಪುನರಾವೃತ್ತಿಯಾಗುತ್ತದೆ. ಯಾರು ಹೇಗೆ ಪುರುಷಾರ್ಥ ಮಾಡುತ್ತಾರೆ ಅದೇ ರೀತಿ ಪದವಿಯನ್ನು ಪಡೆಯುತ್ತಾರೆ. ಈ ಮಾತಿನ ಸ್ಮೃತಿಯಲ್ಲಿದ್ದಾಗ ಯಾವುದೇ ಮಾತಿನ ಚಿಂತೆ ಅಥವಾ ಚಿಂತನೆ ಇರುವುದಿಲ್ಲ. ತಂದೆಯ ನಿರ್ದೇಶನ ಇದೆ, ಮಕ್ಕಳೇ, ಕಳೆದು ಹೋಗಿರುವುದನ್ನು ಚಿಂತೆ ಮಾಡಬೇಡಿ. ಉಲ್ಟ ಸುಲ್ಟ ಯಾವುದೇ ಮಾತನ್ನು ಕೇಳದಿರಿ, ಹೇಳದಿರಿ. ಯಾವ ಮಾತು ಕಳೆದು ಹೋಗಿದೆ ಅದನ್ನು ಆಲೋಚನೆಯೂ ಮಾಡಬೇಡಿ ಹಾಗೂ ರಿಪೀಟ್ ಮಾಡಬೇಡಿ.
ಓಂ ಶಾಂತಿ. ಆತ್ಮೀಯ ಮಕ್ಕಳ ಪ್ರತಿ ಆತ್ಮೀಯ ತಂದೆ ತಿಳಿಸುತ್ತಾರೆ. ಆತ್ಮೀಯ ತಂದೆಗೆ ದಾತ ಎಂದು ಕರೆಯಲಾಗುತ್ತದೆ. ಅವರು ತಾನಾಗಿಯೇ ಮಕ್ಕಳಿಗೆ ಎಲ್ಲವನ್ನು ಕೊಡುತ್ತಾರೆ. ವಿಶ್ವದ ಮಾಲೀಕ ಮಾಡುವುದಕ್ಕಾಗಿಯೇ ಬರುತ್ತಾರೆ. ಹೇಗೆ ಆಗುವುದು ಇದನ್ನೆಲ್ಲ ಮಕ್ಕಳಿಗೆ ತಿಳಿಸುತ್ತಾರೆ, ನಿರ್ದೇಶನ ಕೊಡುತ್ತಿರುತ್ತಾರೆ. ದಾತ ಅಲ್ಲವೇ? ಅಂದಹಾಗೆ ತಾವಾಗಿಯೇ ಎಲ್ಲವನ್ನು ಕೊಡುತ್ತಿರುತ್ತಾರೆ. ಬೇಡುವುದಕ್ಕಿಂತ ಸಾಯುವುದು ಮೇಲು. ಯಾವುದೇ ವಸ್ತುವನ್ನು ಬೇಡುವಂತಿಲ್ಲ. ಕೆಲವು ಮಕ್ಕಳು ಶಕ್ತಿ, ಆಶೀರ್ವಾದ, ಕೃಪೆ ಇತ್ಯಾದಿಯನ್ನು ಬೇಡುತ್ತಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬೇಡಿ ಬೇಡಿ ಹಣೆಯನ್ನು ಸವೆಸಿ ಮೆಟ್ಟಿಲನ್ನು ಕೆಳಗೆ ಇಳಿಯುತ್ತಾ ಬಂದಿರುವಿರಿ. ಈಗ ಬೇಡುವ ಯಾವ ಅವಶ್ಯಕತೆ ಇಲ್ಲ. ತಂದೆ ಹೇಳುತ್ತಾರೆ, ನಿರ್ದೇಶನದಂತೆ ನಡೆಯಿರಿ. ಒಂದಂತೂ ಕಳೆದು ಹೋಗಿರುವುದನ್ನು ಎಂದಿಗೂ ಆಲೋಚನೆ ಮಾಡಬೇಡಿ ಎನ್ನುತ್ತಾರೆ. ಡ್ರಾಮಾದಲ್ಲಿ ಏನೆಲ್ಲ ಆಗಿದೆ, ಕಳೆದು ಹೋಯಿತು, ಅದನ್ನು ಆಲೋಚನೆ ಮಾಡಬೇಡಿ, ರಿಪೀಟ್ ಮಾಡಬೇಡಿ. ತಂದೆ ಅಂತೂ ಕೇವಲ ಎರಡು ಶಬ್ದವನ್ನೇ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ. ತಂದೆ ನಿರ್ದೇಶನ ಅಥವಾ ಶ್ರೀಮತ ಕೊಡುತ್ತಾರೆ. ಅದರಂತೆ ನಡೆಯುವುದು ಮಕ್ಕಳ ಕೆಲಸ ಆಗಿದೆ. ಇದು ಎಲ್ಲದಕ್ಕಿಂತ ಶ್ರೇಷ್ಠ ನಿರ್ದೇಶನ ಆಗಿದೆ. ಕೆಲವರು ಎಷ್ಟೊಂದು ಪ್ರಶ್ನೋತ್ತರ ಇತ್ಯಾದಿಯನ್ನು ಮಾಡುತ್ತಾರೆ.
ಬಾಬಾರವರಂತೂ ಎರಡು ಶಬ್ದವನ್ನೇ ತಿಳಿಸುತ್ತಾರೆ. ನಾನು ಪತಿತ ಪಾವನ ಆಗಿದ್ದೇನೆ. ನೀವು ನನ್ನನ್ನು ನೆನಪು ಮಾಡುತ್ತೀರಿ, ಆಗ ನಿಮ್ಮ ಪಾಪ ಭಸ್ಮವಾಗುತ್ತದಷ್ಟೆ. ನೆನಪಿಗಾಗಿ ಏನಾದರೂ ನಿರ್ದೇಶನ ಕೊಡಬೇಕಾಗುತ್ತದೆಯೇ? ತಂದೆಯನ್ನು ನೆನಪು ಮಾಡಬೇಕು. ಏನು ತಲೆಚಚ್ಚಿಕೊಳ್ಳುವುದು ಅಥವಾ ಚೀರಾಡುವುದು ಅಲ್ಲ. ಅಂತರಾಳದಲ್ಲಿ ಕೇವಲ ಪಾರಲೌಕಿಕ ತಂದೆಯನ್ನು ನೆನಪು ಮಾಡಬೇಕು. ಮತ್ತೊಂದು ನಿರ್ದೇಶನ ಏನು ಕೊಡುತ್ತಾರೆ? 84ರ ಚಕ್ರವನ್ನು ನೆನಪು ಮಾಡಿ, ಏಕೆಂದರೆ ನೀವು ದೇವತೆ ಆಗಬೇಕು. ದೇವತೆಗಳ ಮಹಿಮೆಯನ್ನಂತೂ ನೀವು ಅರ್ಧ ಕಲ್ಪ ಮಾಡಿದ್ದೀರಿ. ಚಿಕ್ಕ ಮಗುವಿನ ಅಳುವ ಶಬ್ದ ಆಯಿತು. ಈಗ ಈ ನಿರ್ದೇಶನವನ್ನು ಎಲ್ಲ ಸೇವಾ ಕೇಂದ್ರದವರಿಗೆ ಕೊಡಲಾಗುತ್ತದೆ. ಚಿಕ್ಕ ಮಕ್ಕಳನ್ನು ಯಾರೊಬ್ಬರೂ ಕರೆತರಬಾರದು. ಅವರುಗಳಿಗೆ ಏನಾದರೊಂದು ವ್ಯವಸ್ಥೆ ಮಾಡಬೇಕು. ತಂದೆಯಿಂದ ಯಾರು ಆಸ್ತಿ ತೆಗೆದುಕೊಳ್ಳಬೇಕಿರುತ್ತದೆಯೋ ಅವರು ತಾನಾಗಿಯೇ ವ್ಯವಸ್ಥೆ ಮಾಡಿಕೊಳ್ಳುತ್ತಾರೆ. ಇದು ಆತ್ಮೀಯ ತಂದೆಯ ಯೂನಿವರ್ಸಿಟಿಯಾಗಿದೆ. ಇದರಲ್ಲಿ ಚಿಕ್ಕ ಮಕ್ಕಳ ಅವಶ್ಯಕತೆ ಇಲ್ಲ. ಬ್ರಾಹ್ಮಿಣಿ ಅಂದರೆ ಟೀಚರ್ನ ಕೆಲಸ ಯಾವಾಗ ಸರ್ವಿಸೇಬಲ್ ಯೋಗ್ಯರಾಗುತ್ತಾರೋ ಆಗ ಅವರನ್ನು ರಿಫ್ರೆಶ್ ಮಾಡಲು ಕರೆತರಬೇಕು. ಯಾವುದೇ ದೊಡ್ಡ ವ್ಯಕ್ತಿ ಅಥವಾ ಚಿಕ್ಕವರಾಗಿರಲಿ, ಇದು ಯೂನಿವರ್ಸಿಟಿಯಾಗಿದೆ. ಯಾರು ಇಲ್ಲಿಗೆ ಚಿಕ್ಕ ಮಕ್ಕಳನ್ನು ಕರೆತರುತ್ತಾರೆ ಅವರು ಇದು ಯೂನಿವರ್ಸಿಟಿ ಆಗಿದೆ ಎಂಬುದನ್ನು ತಿಳಿದುಕೊಳ್ಳುವುದಿಲ್ಲ. ಮುಖ್ಯ ವಿಚಾರ ಇದು ಯೂನಿವರ್ಸಿಟಿಯಾಗಿದೆ. ಇದರಲ್ಲಿ ಓದುವಂತಹ ಬಹಳ ಒಳ್ಳೆಯ ಬುದ್ಧಿವಂತರು ಬೇಕು. ಅಪಕ್ವದವರು ಡಿಸ್ಟರ್ಬೆನ್ಸ್ ಮಾಡುತ್ತಾರೆ, ಏಕೆಂದರೆ ತಂದೆಯ ನೆನಪಿನಲ್ಲಿರುವುದಿಲ್ಲ. ಆಗ ಬುದ್ಧಿ ಅತ್ತಿತ್ತ ಅಲೆದಾಡುತ್ತಿರುತ್ತದೆ, ನಷ್ಟ ಮಾಡಿಕೊಳ್ಳುತ್ತಾರೆ, ನೆನಪಿನಲ್ಲಿರಲು ಸಾಧ್ಯವಿಲ್ಲ. ಎಳೆ ಕೂಸನ್ನು ಕರೆತಂದರೆ ಇದರಲ್ಲಿ ಮಕ್ಕಳದ್ದೇ ನಷ್ಟವಿದೆ. ಕೆಲವರಂತೂ ತಿಳಿದುಕೊಳ್ಳುವುದೇ ಇಲ್ಲ ಇದು ಗಾಡ್ ಫಾದರ್ಲಿ ಯೂನಿವರ್ಸಿಟಿ ಆಗಿದೆ ಎಂದು. ಇಲ್ಲಿ ಮನುಷ್ಯರಿಂದ ದೇವತೆ ಆಗಬೇಕಿದೆ. ತಂದೆ ಹೇಳುತ್ತಾರೆ, ಭಲೆ ಗೃಹಸ್ಥ ವ್ಯವಹಾರದಲ್ಲಿ ಚಿಕ್ಕ ಮಕ್ಕಳ ಜೊತೆಯಲ್ಲಿರಿ. ಕೇವಲ ಇಲ್ಲಿ ಒಂದು ವಾರ ಏನು, 3-4 ದಿನ ಸಾಕು. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ತಂದೆಯನ್ನು ಪರಿಚಯಿಸಬೇಕಾಗುತ್ತದೆ. ಪಾರಲೌಕಿಕ ತಂದೆಯನ್ನು ಪರಿಚಯಿಸುವುದರಿಂದ ಅಪರಿಮಿತದ ಆಸ್ತಿ ಸಿಗುತ್ತದೆ. ಯಾವ ಆಸ್ತಿ? ಅಪರಿಮಿತದ ಚಕ್ರಾಧಿಪತ್ಯ. ಪ್ರದರ್ಶಿನಿ ಅಥವಾ ಮ್ಯೂಸಿಯಂನಲ್ಲಿ ಸರ್ವಿಸ್ ಆಗುವುದಿಲ್ಲ, ಆ ರೀತಿ ತಿಳಿಯಬೇಡಿ. ಸಾಕಷ್ಟು ಎಣಿಕೆ ಇಲ್ಲದಷ್ಟು ಪ್ರಜೆ ತಯಾರಾಗುತ್ತಾರೆ. ಬ್ರಾಹ್ಮಣ ಕುಲ, ಸೂರ್ಯವಂಶಿ ಹಾಗೂ ಚಂದ್ರವಂಶಿ ಮೂರು ಇಲ್ಲಿ ಸ್ಥಾಪನೆಯಾಗುತ್ತಿದೆ.
ಅಂದ ಮೇಲೆ ಇದು ಬಹಳ ದೊಡ್ಡ ಯೂನಿವರ್ಸಿಟಿಯಾಗಿದೆ. ಪಾರಲೌಕಿಕ ತಂದೆ ಓದಿಸುತ್ತಾರೆ. ಒಂದೇ ಬಾರಿ ಬುದ್ಧಿ ಭರ್ಪೂರಾಗಬೇಕು. ಆದರೆ ತಂದೆ ಸಾಧಾರಣ ತನುವಿನಲ್ಲಿ ಇದ್ದಾರೆ. ಓದಿಸುವುದು ಸಹ ಸಾಧಾರಣ ರೀತಿಯಲ್ಲಿ. ಆದ್ದರಿಂದ ಮನುಷ್ಯರು ಇಷ್ಟಪಡುವುದಿಲ್ಲ. ಗಾಡ್ ಫಾದರ್ಲಿ ಯೂನಿವರ್ಸಿಟಿ ಹೀಗೂ ಇರುತ್ತದೆಯೇ? ತಂದೆ ಹೇಳುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ, ಬಡವರಿಗಷ್ಟೇ ಓದಿಸುತ್ತೇನೆ. ಸಾಹುಕಾರರಿಗೆ ಓದಲು ತಾಕತ್ತಿಲ್ಲ. ಅವರುಗಳ ಬುದ್ಧಿಯಲ್ಲಂತೂ ಅರಮನೆ ಬಂಗಲೆಯೇ ಇರುತ್ತದೆ. ಬಡವರೇ ಸಾಹುಕಾರರಾಗುತ್ತಾರೆ, ಸಾಹುಕಾರರು ಬಡವರಾಗುತ್ತಾರೆ. ಈ ನಿಯಮ ಇದೆ. ದಾನವನ್ನು ಎಂದಾದರೂ ಸಾಹುಕಾರರಿಗೆ ಕೊಡಲಾಗುತ್ತದೆಯೇ? ಇದು ಸಹ ಅವಿನಾಶಿ ಜ್ಞಾನರತ್ನಗಳ ದಾನ ಆಗಿದೆ. ಸಾಹುಕಾರರು ದಾನ ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಬುದ್ಧಿಯಲ್ಲಿ ಕೂರುವುದಿಲ್ಲ. ಅವರು ತನ್ನ ಸೀಮಿತದ ರಚನೆ ಧನ ಸಂಪತ್ತಿನಲ್ಲಿಯೇ ಸಿಲುಕಿಕೊಂಡಿರುತ್ತಾರೆ. ಅವರುಗಳಿಗಂತೂ ಇಲ್ಲಿಯೇ ಒಂದು ರೀತಿ ಸ್ವರ್ಗ ಆಗಿದೆ. ನಮಗೆ ಬೇರೊಂದು ಸ್ವರ್ಗದ ಅವಶ್ಯಕತೆ ಇಲ್ಲ ಎಂದು ಹೇಳುತ್ತಾರೆ. ಯಾರೇ ದೊಡ್ಡ ವ್ಯಕ್ತಿ ಸತ್ತರೆ ಆಗ ಸ್ವರ್ಗಸ್ಥರಾದರು ಎನ್ನುತ್ತಾರೆ. ತಾವಾಗಿಯೇ ಅವರು ಸ್ವರ್ಗಕ್ಕೆ ಹೋದರು ಎಂದು ಬಿಡುತ್ತಾರೆ. ಅಂದ ಮೇಲೆ ಖಂಡಿತ ಇದು ನರಕ ಆಯಿತಲ್ಲವೇ? ಆದರೆ ಎಷ್ಟೊಂದು ಕಲ್ಲುಬುದ್ಧಿಯಾಗಿದ್ದಾರೆಂದರೆ ನರಕ ಯಾವುದು ತಿಳುವಳಿಕೆಗೆ ಬರುವುದಿಲ್ಲ. ಇದಂತೂ ನಿಮ್ಮದು ದೊಡ್ಡ ಯೂನಿವರ್ಸಿಟಿಯಾಗಿದೆ. ತಂದೆ ಹೇಳುತ್ತಾರೆ, ಯಾರ ಬುದ್ಧಿಗೆ ಬೀಗ ಹಾಕಿದೆ ಅವರುಗಳಿಗೆಯೇ ಬಂದು ಓದಿಸುತ್ತೇನೆ. ತಂದೆ ಯಾವಾಗ ಬರುತ್ತಾರೋ ಆಗ ಬಂದು ಬೀಗ ತೆರೆಯಬೇಕು. ನಿಮ್ಮ ಬುದ್ಧಿಯ ಬೀಗ ಹೇಗೆ ತೆರೆಯುತ್ತದೆ? ಇದನ್ನು ಸ್ವಯಂ ತಂದೆ ನಿರ್ದೇಶನ ಕೊಡುತ್ತಾರೆ. ತಂದೆಯಿಂದ ಏನನ್ನೂ ಬೇಡಬಾರದು. ಇದರಲ್ಲಿ ನಿಶ್ಚಯ ಬೇಕು. ಅಚ್ಚುಮೆಚ್ಚಿನ ಬಾಬಾ ಆಗಿದ್ದಾರೆ. ಅವರನ್ನು ಭಕ್ತಿಯಲ್ಲಿ ನೆನಪು ಮಾಡುತ್ತಿದ್ದೆವು. ಯಾರನ್ನು ನೆನಪು ಮಾಡುತ್ತಿದ್ದೆವೋ ಖಂಡಿತ ಅವರು ಎಂದಾದರೂ ಬರಬೇಕಲ್ಲವೇ? ನೆನಪು ಮಾಡುವುದೇ ಪುನಃ ನೆನಪು ರಿಪೀಟ್ ಆಗಲಿ ಎಂದು. ತಂದೆ ಬಂದು ಮಕ್ಕಳಿಗಷ್ಟೇ ತಿಳಿಸುತ್ತಾರೆ. ಮಕ್ಕಳು ನಂತರ ಹೊರಗಿನವರಿಗೆ ಬಾಬಾ ಹೇಗೆ ಬಂದಿದ್ದಾರೆ ಎಂಬುದನ್ನು ತಿಳಿಸಿಕೊಡಬೇಕು. ಏನೆಂದು ಹೇಳುತ್ತಾರೆ? ಮಕ್ಕಳೇ, ನೀವೆಲ್ಲ ಪತಿತರಾಗಿದ್ದೀರಿ. ನಾನೇ ಬಂದು ಪಾವನ ಮಾಡುತ್ತೇನೆ. ನೀವಾತ್ಮ ಏನು ಪತಿತ ಆಗಿದ್ದೀರೋ ಈಗ ಕೇವಲ ಪತಿತ ಪಾವನ ತಂದೆಯಾದ ನನ್ನನ್ನು ನೆನಪು ಮಾಡಿ. ಸುಪ್ರೀಂ ಆತ್ಮ ಆದ ನನ್ನನ್ನು ನೆನಪು ಮಾಡಿ. ಇದರಲ್ಲಿ ಏನನ್ನು ಬೇಡುವ ಅವಶ್ಯಕತೆ ಇಲ್ಲ. ನೀವು ಭಕ್ತಿ ಮಾರ್ಗದಲ್ಲಿ ಅರ್ಧ ಕಲ್ಪ ಬೇಡುತ್ತಲೇ ಬಂದಿದ್ದೀರಿ, ಏನೂ ಸಿಗಲಿಲ್ಲ.
ಈಗ ಬೇಡುವುದನ್ನು ಬಂದ್ ಮಾಡಿ. ನಾನು ನಿಮಗೆ ತಾನಾಗಿಯೇ ಕೊಡುತ್ತಿರುತ್ತೇನೆ. ತಂದೆಯ ಮಗು ಆಗುವುದರಿಂದ ಆಸ್ತಿಯಂತೂ ಸಿಕ್ಕೇ ಸಿಗುತ್ತದೆ. ಯಾವಾಗ ದೊಡ್ಡ ಮಕ್ಕಳಾಗುತ್ತಾರೆ ಅವರು ತಕ್ಷಣ ತಂದೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ತಂದೆಯ ಆಸ್ತಿ ಇರುವುದೇ 21 ಪೀಳಿಗೆಯ ಸ್ವರ್ಗದ ಚಕ್ರಾಧಿಪತ್ಯ. ಇದನ್ನಂತೂ ಯಾವಾಗ ನರಕವಾಸಿ ಆಗಿದ್ದೆವೋ ಆಗ ಈಶ್ವರಾರ್ಥವಾಗಿ ದಾನ ಪುಣ್ಯ ಮಾಡುವುದರಿಂದ ಅರ್ಧಕಲ್ಪಕ್ಕಾಗಿ ಸುಖ ಸಿಗುತ್ತದೆ ಎಂದು ನೀವು ತಿಳಿದಿದ್ದೀರಿ. ಮನುಷ್ಯ ಧರ್ಮಕ್ಕಾಗಿ ತೆಗೆದಿಡುತ್ತಾನೆ. ಸಾಮಾನ್ಯವಾಗಿ ವ್ಯಾಪಾರಿ ಜನರು ದಾನ ಮಾಡುವುದಕ್ಕಾಗಿ ತೆಗೆದಿಡುತ್ತಾರೆ. ಅಂದ ಮೇಲೆ ಯಾರು ವ್ಯಾಪಾರಿಯಾಗಿರುತ್ತಾರೆ ಅವರು ನಾವು ತಂದೆಯೊಂದಿಗೆ ವ್ಯಾಪಾರ ಮಾಡಲು ಬಂದಿದ್ದೇವೆಂದು ಹೇಳುತ್ತಾರೆ. ಮಕ್ಕಳು ತಂದೆಯೊಂದಿಗೆ ವ್ಯಾಪಾರ ಮಾಡುತ್ತಾರಲ್ಲವೇ? ತಂದೆಯ ಪ್ರಾಪರ್ಟಿಯನ್ನು ತೆಗೆದುಕೊಂಡು ಅದರಿಂದ ಶ್ರಾದ್ದ, ದಾನ ಪುಣ್ಯ ಇತ್ಯಾದಿಯನ್ನು ಮಾಡುತ್ತಾರೆ. ಧರ್ಮಶಾಲೆ, ಮಂದಿರ ಮುಂತಾದವನ್ನು ಕಟ್ಟುತ್ತಾರೆ. ಆಗ ಅದರಲ್ಲಿ ತಂದೆಯ ಹೆಸರನ್ನಿಡುತ್ತಾರೆ. ಏಕೆಂದರೆ ಯಾರಿಂದ ಪ್ರಾಪರ್ಟಿ ಸಿಗುತ್ತದೆ ಅವರಿಗಾಗಿಯಂತೂ ಖಂಡಿತ ಮಾಡಬೇಕು. ಇದು ಸಹ ವ್ಯಾಪಾರ ಆಯಿತು. ಅವೆಲ್ಲ ಸ್ಥೂಲ ವಿಚಾರಗಳು. ಈಗ ತಂದೆ ಹೇಳುತ್ತಾರೆ, ಕಳೆದು ಹೋಗಿರುವುದನ್ನು ಚಿಂತಿಸಬೇಡಿ. ಉಲ್ಟಾ ಸುಲ್ಟಾ ಯಾವುದೇ ಮಾತನ್ನು ಕೇಳಬೇಡಿ. ಉಲ್ಟಾ ಸುಲ್ಟಾ ಯಾರಾದರೂ ಪ್ರಶ್ನೆ ಮಾಡಿದರೆ ಈ ವಿಚಾರಗಳಲ್ಲಿ ಹೋಗುವ ಅಗತ್ಯ ಇಲ್ಲ ಎಂದು ಹೇಳಿ. ಮೊದಲು ನೀವು ತಂದೆಯನ್ನು ನೆನಪು ಮಾಡಿ. ಭಾರತದ ಪ್ರಾಚೀನ ರಾಜಯೋಗ ಪ್ರಸಿದ್ಧ ಆಗಿದೆ. ಎಷ್ಟು ನೆನಪು ಮಾಡುತ್ತೀರೋ, ದೈವಿ ಗುಣ ಧಾರಣೆ ಮಾಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿ ಪಡೆಯುತ್ತೀರಿ. ಇದು ಯೂನಿವರ್ಸಿಟಿಯಾಗಿದೆ. ಗುರಿ ಉದ್ದೇಶ ಸ್ಪಷ್ಟವಾಗಿದೆ. ಪುರುಷಾರ್ಥ ಮಾಡಿ ಈ ರೀತಿ ಆಗಬೇಕು. ದೈವಿ ಗುಣ ಧಾರಣೆ ಮಾಡಬೇಕು. ಯಾರಿಗೂ ಯಾವುದೇ ಪ್ರಕಾರದ ದುಃಖ ಕೊಡಬಾರದು. ದುಃಖಹರ್ತ ಸುಖಕರ್ತ ತಂದೆಯ ಮಕ್ಕಳಾಗಿದ್ದೀರಲ್ಲವೇ? ಅದಂತೂ ಸೇವೆಯಿಂದ ಗೊತ್ತಾಗುತ್ತದೆ. ಬಹಳ ಹೊಸ ಹೊಸಬರು ಸಹ ಬರುತ್ತಾರೆ. 25-30 ವರ್ಷದವರಿಗಿಂತ 10-12 ದಿನದವರು ತೀಕ್ಷ್ಣವಾಗಿ ಹೋಗುತ್ತಾರೆ. ನೀವು ಮಕ್ಕಳು ನಂತರ ತನ್ನ ಸಮಾನ ಮಾಡಿಕೊಳ್ಳಬೇಕು. ಎಲ್ಲಿಯವರೆಗೆ ಬ್ರಾಹ್ಮಣ ಆಗುವುದಿಲ್ಲ ಅಂದ ಮೇಲೆ ದೇವತೆ ಹೇಗೆ ಆಗುತ್ತೀರಿ? ಮನುಕುಲದ ಮುತ್ತಜ್ಜನಂತೂ ಬ್ರಹ್ಮ ಅಲ್ಲವೇ? ಯಾರು ಇದ್ದು ಹೋಗುತ್ತಾರೆ ಅವರ ಗಾಯನ ಮಾಡುತ್ತಿರುತ್ತಾರೆ. ಪುನಃ ಖಂಡಿತ ಅವರು ಬರುತ್ತಾರೆ. ಯಾವುದೆಲ್ಲ ಹಬ್ಬ ಇತ್ಯಾದಿಯ ಗಾಯನ ಮಾಡಲಾಗುತ್ತದೆ, ಎಲ್ಲ ನಡೆದು ಬಂದಿದೆ, ಪುನಃ ನಡೆಯುತ್ತದೆ.
ಈ ಸಮಯದಲ್ಲಿ ಎಲ್ಲ ಹಬ್ಬಗಳು ನಡೆಯುತ್ತವೆ. ರಕ್ಷಾಬಂಧನ, ಕೃಷ್ಣ ಜನ್ಮಾಷ್ಟಮಿ ಇತ್ಯಾದಿ ಎಲ್ಲದರ ರಹಸ್ಯವನ್ನು ತಂದೆ ತಿಳಿಸುತ್ತಿರುತ್ತಾರೆ. ನೀವು ತಂದೆಗೆ ಮಕ್ಕಳಾಗಿದ್ದೀರಿ ಅಂದ ಮೇಲೆ ಖಂಡಿತ ಪಾವನರೂ ಆಗಬೇಕು. ಪತಿತ ಪಾವನ ತಂದೆಯನ್ನು ಕೂಗುತ್ತಾರೆ. ಅಂದ ಮೇಲೆ ತಂದೆ ದಾರಿ ತಿಳಿಸುತ್ತಾರೆ. ಕಲ್ಪ ಕಲ್ಪ ಯಾರು ಆಸ್ತಿ ತೆಗೆದುಕೊಂಡಿದ್ದಾರೆ ಅವರೇ ಆಕ್ಯುರೇಟ್ ಆಗಿ ನಡೆಯುತ್ತಿರುತ್ತಾರೆ. ನೀವು ಸಹ ಸಾಕ್ಷಿಯಾಗಿ ನೋಡುತ್ತೀರಿ. ಬಾಪ್ ದಾದರವರು ಸಹ ಸಾಕ್ಷಿಯಾಗಿ ನೋಡುತ್ತಾರೆ. ಇವರು ಎಷ್ಟರ ಮಟ್ಟಿಗೆ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿದೆ, ಇವರ ನಡವಳಿಕೆ ಹೇಗಿದೆ ಎಂದು. ಶಿಕ್ಷಕರಿಗಂತೂ ಎಲ್ಲ ಗೊತ್ತಿರುತ್ತದಲ್ಲವೇ? ಎಷ್ಟು ಜನರನ್ನು ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ, ಎಷ್ಟು ಸಮಯ ನೆನಪಿನಲ್ಲಿರುತ್ತಾರೆ ಎಂದು. ಮೊದಲಂತೂ ಇದು ಗಾಡ್ ಫಾದರ್ಲಿ ಯೂನಿವರ್ಸಿಟಿಯಾಗಿದೆ ಎಂಬುದು ಬುದ್ಧಿಯಲ್ಲಿ ನೆನಪಿಟ್ಟುಕೊಳ್ಳಬೇಕು. ಯೂನಿವರ್ಸಿಟಿ ಇರುವುದೇ ಜ್ಞಾನಕ್ಕಾಗಿ. ಅದು ಸೀಮಿತದ ಯೂನಿವರ್ಸಿಟಿ, ಇದು ಅಪರಿಮಿತದ್ದು. ದುರ್ಗತಿಯಿಂದ ಸದ್ಗತಿ, ನರಕದಿಂದ ಸ್ವರ್ಗ ಮಾಡುವಂಥವರು ಒಬ್ಬರೇ ತಂದೆಯಾಗಿದ್ದಾರೆ. ತಂದೆಯ ದೃಷ್ಟಿಯಂತೂ ಎಲ್ಲ ಆತ್ಮಗಳ ಕಡೆ ಹೋಗುತ್ತದೆ. ಎಲ್ಲರ ಕಲ್ಯಾಣ ಮಾಡಬೇಕು, ಹಿಂತಿರುಗಿ ಕರೆದೊಯ್ಯಬೇಕು. ನಿಮ್ಮನ್ನಷ್ಟೇ ಅಲ್ಲ, ಆದರೆ ಇಡೀ ವಿಶ್ವದ ಆತ್ಮಗಳನ್ನು ನೆನಪು ಮಾಡುತ್ತಿರುತ್ತಾರೆ. ಅವರಲ್ಲಿಯೂ ಮಕ್ಕಳಿಗೆ ಓದಿಸುತ್ತಾರೆ. ಇದನ್ನು ಸಹ ತಿಳಿಯುತ್ತೀರಿ. ಹೇಗೆ ಯಾರು ಕ್ರಮಾನುಸಾರವಾಗಿ ಬರುತ್ತಾರೆ ಅವರು ನಂತರ ಅದೇ ರೀತಿ ಹೋಗುತ್ತಾರೆ. ಎಲ್ಲ ಆತ್ಮಗಳು ಕ್ರಮಾನುಸಾರವಾಗಿ ಬರುತ್ತಾರೆ. ನೀವು ಕೂಡ ಕ್ರಮಾನುಸಾರವಾಗಿ ಹೇಗೆ ಹೋಗುತ್ತೀರಿ ಅದನ್ನೆಲ್ಲ ತಿಳಿಸಿಕೊಡಲಾಗುತ್ತದೆ. ಕಲ್ಪದ ಮೊದಲು ಏನಾಗಿತ್ತೋ ಅದೇ ಆಗುತ್ತದೆ. ಇದನ್ನು ಸಹ ನಿಮಗೆ ತಿಳಿಸಿಕೊಡಲಾಗುತ್ತದೆ. ಪುನಃ ನೀವು ಹೇಗೆ ಹೊಸ ಜಗತ್ತಿನಲ್ಲಿ ಬರುತ್ತೀರಿ ಎಂದು. ಕ್ರಮಾನುಸಾರವಾಗಿ ಯಾರು ಹೊಸ ಜಗತ್ತಿನಲ್ಲಿ ಬರುತ್ತಾರೆ ಅವರುಗಳಿಗಷ್ಟೇ ತಿಳಿಸಿಕೊಡಲಾಗುತ್ತದೆ. ನೀವು ಮಕ್ಕಳು ತಂದೆಯನ್ನು ತಿಳಿಯುವುದರಿಂದ ತಮ್ಮ ಧರ್ಮವನ್ನು ಹಾಗೂ ಎಲ್ಲ ಧರ್ಮದ ಪೂರ್ಣ ವೃಕ್ಷವನ್ನು ತಿಳಿದುಕೊಳ್ಳುತ್ತೀರಿ. ಇದರಲ್ಲಿ ಏನನ್ನು ಬೇಡುವ ಅವಶ್ಯಕತೆ ಇಲ್ಲ. ಆಶೀರ್ವಾದವನ್ನೂ ಅಲ್ಲ. ಬಾಬಾ ದಯೆ ಮಾಡಿ, ಕೃಪೆ ಮಾಡಿ ಎಂದು ಬರೆಯುತ್ತಾರೆ. ತಂದೆ ಅಂತೂ ಏನೂ ಮಾಡುವುದಿಲ್ಲ. ತಂದೆ ಅಂತೂ ಬರುವುದೇ ದಾರಿಯನ್ನು ತಿಳಿಸಲೆಂದು.
ಡ್ರಾಮಾದಲ್ಲಿ ನನ್ನ ಪಾತ್ರ ಇರುವುದೇ ಎಲ್ಲರನ್ನೂ ಪಾವನ ಮಾಡುವಂಥದ್ದು. ಹೇಗೆ ಕಲ್ಪಕಲ್ಪ ಪಾತ್ರ ಅಭಿನಯಿಸಿದ್ದೇನೆ, ಅದೇ ರೀತಿ ಪಾತ್ರ ಅಭಿನಯಿಸುತ್ತೇನೆ. ಒಳ್ಳೆಯದು ಅಥವಾ ಕೆಟ್ಟದು ಏನು ಕಳೆದು ಹೋಗಿದೆ ಡ್ರಾಮಾದಲ್ಲಿತ್ತು. ಯಾವುದೇ ಮಾತಿನ ಚಿಂತೆ ಮಾಡಬಾರದು. ನಾವು ಮುಂದುವರಿಯುತ್ತಿದ್ದೇವೆ. ಇದು ಅಪರಿಮಿತದ ಡ್ರಾಮಾ ಅಲ್ಲವೇ? ಇಡೀ ಚಕ್ರ ಪೂರ್ಣ ಆದ ನಂತರ ಪುನರಾವೃತ್ತಿಯಾಗುತ್ತದೆ. ಯಾರು ಹೇಗೆ ಪುರುಷಾರ್ಥ ಮಾಡುತ್ತಾರೆ ಅದೇ ರೀತಿಯೇ ಪದವಿಯನ್ನು ಪಡೆಯುತ್ತಾರೆ. ಬೇಡುವ ಅವಶ್ಯಕತೆ ಇಲ್ಲ. ಭಕ್ತಿ ಮಾರ್ಗದಲ್ಲಿ ನೀವು ಸಾಕಷ್ಟು ಬೇಡಿದ್ದೀರಿ. ಎಲ್ಲ ಹಣವನ್ನು ಸಮಾಪ್ತಿ ಮಾಡಿಬಿಟ್ಟಿದ್ದೀರಿ. ಇದೆಲ್ಲ ಡ್ರಾಮಾದಲ್ಲಿ ಮಾಡಲ್ಪಟ್ಟಿದೆ. ಅದನ್ನು ಕೇವಲ ತಿಳಿಸುತ್ತಾರೆ. ಅರ್ಧ ಕಲ್ಪ ಭಕ್ತಿ ಮಾಡುತ್ತಾ ಶಾಸ್ತ್ರ ಓದುತ್ತಾ ಎಷ್ಟೊಂದು ಖರ್ಚು ಆಗುತ್ತಿದೆ. ಈಗಂತೂ ನೀವು ಸ್ವಲ್ಪನೂ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ತಂದೆ ಅಂತೂ ದಾತ ಅಲ್ಲವೇ? ದಾತನಿಗೆ ಅವಶ್ಯಕತೆ ಇಲ್ಲ. ಅವರಂತೂ ಬರುವುದೇ ಕೊಡುವುದಕ್ಕಾಗಿ. ನಾನು ಶಿವಬಾಬನಿಗೆ ಕೊಟ್ಟೆ ಆ ರೀತಿ ತಿಳಿಯಬೇಡಿ. ಅರೆ, ಶಿವಬಾಬನಿಂದಂತೂ ಬಹಳ ಬಹಳ ಸಿಗುತ್ತದೆ. ನೀವಿಲ್ಲಿ ತೆಗೆದುಕೊಳ್ಳಲು ಬಂದಿದ್ದೀರಲ್ಲವೇ? ಶಿಕ್ಷಕರ ಬಳಿ ವಿದ್ಯಾರ್ಥಿ ತೆಗೆದುಕೊಳ್ಳಲು ಬರುತ್ತಾರೆ. ಆ ಲೌಕಿಕ ತಂದೆ, ಶಿಕ್ಷಕ, ಗುರುವಿನಿಂದಂತೂ ನೀವು ನಷ್ಟವನ್ನೇ ಹೊಂದಿದ್ದೀರಿ. ಈಗ ಮಕ್ಕಳು ಶ್ರೀಮತದಂತೆ ನಡೆಯಬೇಕು. ಆಗಲೇ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿದೆ. ಶಿವಬಾಬಾ ಡಬಲ್ ಶ್ರೀ ಶ್ರೀಯಾಗಿದ್ದಾರೆ. ನಿಮ್ಮನ್ನು ಸಿಂಗಲ್ ಶ್ರೀ ಮಾಡುತ್ತಾರೆ. ಶ್ರೀ ಲಕ್ಷ್ಮಿ ಶ್ರೀನಾರಾಯಣ ಎನ್ನುತ್ತಾರೆ. ಶ್ರೀ ಲಕ್ಷ್ಮಿ ಶ್ರೀನಾರಾಯಣ ಇಬ್ಬರಾದರು. ವಿಷ್ಣುವಿಗೆ ಶ್ರೀ ಶ್ರೀ ಎನ್ನುತ್ತಾರೆ. ಏಕೆಂದರೆ ಇಬ್ಬರು ಜಾಯಿಂಟ್ ಆಗಿದ್ದಾರೆ. ಮತ್ತು ಸಹ ಇಬ್ಬರನ್ನು ಯಾರು ಮಾಡುತ್ತಾರೆ? ಅವರು ಒಬ್ಬರೇ ಶ್ರೀ ಶ್ರೀಯಾಗಿದ್ದಾರೆ. ಬೇರೆ ಶ್ರೀ ಶ್ರೀಯಂತೂ ಯಾರೂ ಆಗುವುದಿಲ್ಲ. ಇತ್ತೀಚೆಗಂತೂ ಶ್ರೀ ಲಕ್ಷ್ಮೀನಾರಾಯಣ, ಶ್ರೀರಾಮ ಸೀತೆಯ ಹೆಸರಿನಿಡುತ್ತಾರೆ. ಅಂದ ಮೇಲೆ ಮಕ್ಕಳು ಇದೆಲ್ಲವನ್ನು ಧಾರಣೆ ಮಾಡಿಕೊಂಡು ಖುಷಿಯಲ್ಲಿರಬೇಕು. ಇತ್ತೀಚೆಗೆ ಸ್ಪಿರಿಚುವಲ್ ಕಾನ್ಫರೆನ್ಸ್ ಸಹ ನಡೆಯುತ್ತಿರುತ್ತದೆ. ಆದರೆ ಸ್ಪಿರಿಚುವಲ್ನ ಅರ್ಥವನ್ನು ತಿಳಿಯುವುದಿಲ್ಲ. ಆತ್ಮೀಯ ಜ್ಞಾನವನ್ನಂತೂ ಒಬ್ಬರ ಹೊರತಾಗಿ ಯಾರೂ ಕೊಡುವುದಕ್ಕೆ ಸಾಧ್ಯವಿಲ್ಲ. ತಂದೆ ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ಅವರಿಗೆ ಸ್ಪಿರಿಚುವಲ್ ಎನ್ನುತ್ತಾರೆ. ಸಿದ್ಧಾಂತಕ್ಕೂ ಸಹ ಸ್ಪಿರಿಚುವಲ್ ಎಂದು ಬಿಡುತ್ತಾರೆ. ಇದನ್ನಂತೂ ತಿಳಿಯುತ್ತೀರಿ, ಇದು ಕಾಡಾಗಿದೆ. ಎಲ್ಲರೂ ಒಬ್ಬರು ಮತ್ತೊಬ್ಬರಿಗೆ ದುಃಖ ಕೊಡುತ್ತಿರುತ್ತಾರೆ. ನೀವು ತಿಳಿಯುತ್ತೀರಿ, ಅಹಿಂಸಾ ಪರಮ ದೇವಿ ದೇವತಾ ಧರ್ಮದ ಗಾಯನ ಇದೆ. ಅಲ್ಲಿ ಏನು ಹೊಡೆದಾಟ ನಡೆಯುವುದಿಲ್ಲ.
ಸಿಟ್ಟು ಮಾಡಿಕೊಳ್ಳುವುದು ಸಹ ಹಿಂಸೆಯಾಗಿದೆ. ನಂತರ ಸೆಮಿ ಹಿಂಸೆ ಎನ್ನಿ, ಏನಾದರೂ ಹೇಳಿ. ಇಲ್ಲಂತೂ ಸಂಪೂರ್ಣ ಅಹಿಂಸಕರಾಗಬೇಕು. ಮನಸ, ವಾಚ, ಕರ್ಮಣ ಯಾವುದರಲ್ಲಿಯೂ ಕೆಟ್ಟದು ನಡೆಯದಿರಲಿ. ಯಾರಾದರೂ ಪೊಲೀಸ್ ಇತ್ಯಾದಿಯಲ್ಲಿ ಕಾರ್ಯ ನಿರ್ವಹಿಸುತ್ತಾರೆಂದರೆ ಅದರಲ್ಲಿಯೂ ಯುಕ್ತಿಯಿಂದ ಕೆಲಸ ತೆಗೆಯಬೇಕು. ಎಷ್ಟು ಸಾಧ್ಯ ಪ್ರೀತಿಯಿಂದ ಕೆಲಸ ತೆಗೆಯಬೇಕು. ಬಾಬಾರವರ ತನ್ನ ಅನುಭವ ಇದೆ. ಪ್ರೀತಿಯಿಂದ ತನ್ನ ಕೆಲಸ ತೆಗೆದುಕೊಳ್ಳುತ್ತಾರೆ. ಇದರಲ್ಲಿ ಬಹಳ ಯುಕ್ತಿ ಬೇಕು. ಒಂದಕ್ಕೆ 100 ಪಟ್ಟಷ್ಟು ಶಿಕ್ಷೆ ಹೇಗೆ ಸಿಗುತ್ತದೆ ಎಂದು ಬಹಳ ಪ್ರೀತಿಯಿಂದ ಯಾರಿಗಾದರೂ ತಿಳಿಸಿಕೊಡಬೇಕು. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ನಾವು ದುಃಖಹರ್ತ ಸುಖಕರ್ತ ತಂದೆಯ ಮಕ್ಕಳಾಗಿದ್ದೇವೆ. ಆದ್ದರಿಂದ ಯಾರೊಬ್ಬರಿಗೂ ದುಃಖ ಕೊಡಬಾರದು. ಗುರಿ ಉದ್ದೇಶವನ್ನು ಮುಂದಿಟ್ಟುಕೊಂಡು ದೈವಿ ಗುಣವನ್ನು ಧಾರಣೆ ಮಾಡಬೇಕು. ತನ್ನ ಸಮಾನ ಮಾಡುವ ಸೇವೆ ಮಾಡಬೇಕು. 2. ಡ್ರಾಮಾದ ಪ್ರತಿ ಪಾತ್ರವನ್ನು ತಿಳಿದಿದ್ದರೂ ಯಾವುದೇ ಕಳೆದು ಹೋದ ಮಾತಿನ ಚಿಂತನೆ ಮಾಡಬಾರದು. ಮನಸ್ಸ, ವಾಚ, ಕರ್ಮಣ ಯಾವುದೇ ಕೆಟ್ಟ ಕರ್ಮ ಆಗದಿರಲಿ. ಇದನ್ನು ಗಮನ ಕೊಟ್ಟು ಅಹಿಂಸಕರಾಗಬೇಕು. ವರದಾನ: ಒಬ್ಬ ತಂದೆಯನ್ನು ಜೊತೆಗಾರ ಮಾಡಿಕೊಳ್ಳುವ ಹಾಗೂ ಅವರದ್ದೇ ಸಂಘದಲ್ಲಿರುವಂತಹ ಸಂಪೂರ್ಣ ಪವಿತ್ರ ಆತ್ಮ ಆಗಿರಿ. ಒಬ್ಬ ತಂದೆಯನ್ನು ಜೊತೆಗಾರ ಮಾಡಿಕೊಳ್ಳುವ ಹಾಗೂ ಅವರದ್ದೇ ಸಂಘದಲ್ಲಿರುವಂತಹ ಸಂಪೂರ್ಣ ಪವಿತ್ರ ಆತ್ಮ ಆಗಿರಿ. ಸಂಪೂರ್ಣ ಪವಿತ್ರ ಆತ್ಮ ಯಾರೆಂದರೆ ಯಾರ ಸಂಕಲ್ಪ ಹಾಗೂ ಸ್ವಪ್ನದಲ್ಲಿಯೂ ಬ್ರಹ್ಮಚರ್ಯದ ಧಾರಣೆ ಆಗಿರುತ್ತದೆ. ಅವರು ಪ್ರತಿ ಹೆಜ್ಜೆಯಲ್ಲಿ ಬ್ರಹ್ಮ ತಂದೆಯ ಆಚರಣೆಯಲ್ಲಿ ನಡೆಯುವವರಾಗಿರುತ್ತಾರೆ. ಪವಿತ್ರತೆಯ ಅರ್ಥ ಸದಾ ತಂದೆಯನ್ನು ಜೊತೆಗಾರ ಮಾಡಿಕೊಳ್ಳುವುದು ಹಾಗೂ ತಂದೆಯ ಸಂಘದಲ್ಲಿಯೇ ಇರುವುದು. ಸಂಘಟನೆಯ ಕಂಪನಿ, ಪರಿವಾರದ ಸ್ನೇಹದ ಮರ್ಯಾದೆ ಬೇರೆ ಆಗಿದೆ. ಆದರೆ ತಂದೆಯ ಕಾರಣವೇ ಈ ಸಂಘಟನೆಯ ಸ್ನೇಹದ ಕಂಪನಿಯಾಗಿದೆ. ತಂದೆ ಇಲ್ಲವೆಂದರೆ ಪರಿವಾರ ಎಲ್ಲಿಂದ ಬರುತ್ತದೆ? ತಂದೆ ಬೀಜ ಆಗಿದ್ದಾರೆ. ಬೀಜರೂಪನನ್ನು ಎಂದಿಗೂ ಮರೆಯಬಾರದು. ಸ್ಲೋಗನ್: ಯಾರದ್ದೇ ಪ್ರಭಾವದಲ್ಲಿ ಪ್ರಭಾವಿತರಾಗುವವರಲ್ಲ, ಜ್ಞಾನದ ಪ್ರಭಾವ ಬೀರುವವರಾಗಿ. ಯಾರದ್ದೇ ಪ್ರಭಾವದಲ್ಲಿ ಪ್ರಭಾವಿತರಾಗುವವರಲ್ಲ, ಜ್ಞಾನದ ಪ್ರಭಾವ ಬೀರುವವರಾಗಿ.
ಓಂ ಶಾಂತಿ.